ಹಾಯ್ ಗೆಳೆಯರೇ, ನನ್ನ ಪ್ರಕಾರ ಒಂದು ಜೀವನದ ನಿಯಮ, ಒಂದು ಸೂತ್ರ ಹೇಳ್ತೀನಿ. ಬೆಳಗ್ಗೆ ಏಳಬೇಕು, ಎದ್ದು ಏನು ಟೂ ಒನ್ ಏನದ ಮಾಡ್ಕೋಬೇಕು. ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ತಮ್ಮ ಕಾಯಕ ಏನದ ದುಡಿಯೋದು, ಅದು ಮಾಡಲೇಬೇಕು. ಮಾಡಿರಿ, ಫಸ್ಟ್ ಕ್ಲಾಸ ದುಡೀರಿ. ಸಾಯಂಕಾಲ ಬರ್ರಿ ಮನೆಗೆ, ಒಂದು ಕಪ್ ಟೀ ಕುಡೀರಿ, ಹಸಿ ಖುಷಿಯಿಂದ ಇರ್ರಿ. ಸಾಯಂಕಾಲ ಹೆಂಡ್ರು ಮಕ್ಕಳ ಜೊತೆಯಲ್ಲಿ ಸ್ವಲ್ಪ ಮಾತುಕತೆ ಆಡ್ರಿ, ಕಷ್ಟ ದುಃಖ ಹಂಚ್ಕೊಳ್ರಿ. ಆಮೇಲೆ ಟಿ ವಿ ನೋಡಿರಿ, ಸೀರಿಯಲ್ ನೋಡಿರಿ, ಕಾಮಿಡಿ ನೋಡಿರಿ. ಆಮೇಲೆ ಫಸ್ಟ್ ಕ್ಲಾಸ್ ಊಟ ಮಾಡಿರಿ, ಎಲ್ಲರ ಜೊತೆಯಲ್ಲಿ ಕುಂತು ಊಟ ಮಾಡಿರಿ. ಆಮೇಲೆ ಹಿರಿಯರನ್ನ, ತಾಯಿ ತಂದೆಯನ್ನ ನೆನೆಸ್ಕೊಂಡು ಮುಲ್ಕೋರಿ. ಮುಂಜಾನೆ ಸೂರ್ಯ ನೋಡಿದ್ರಿ ಅಂದ್ರೆ ನಿಮ್ಮ ಜೀವನ ಮತ್ತೆ ಅದ ಅಂತೇಳಿ ತಿಳ್ಕೊಂಡು ಮಲ್ಕೊ.